ಆಗ್ತೈತೆ ಅಂದರೆ ಸರ್, ಹಂಗಾರೆ ರೈತನ ಮಾನಕ್ಕೆ ಬೆಲೆ ಇಲ್ವಾ?
ಕೇಳೋಣ, ಹೇಮಾದ್ರಂಬ ಜಾತ್ರೆಯಲ್ಲಿ ಜಾಸ್ತಿ ಏನು ಸೇರೋದು, ಎತ್ತುಗಳ ಹಸುಗಳ ನಿಮ್ಮ ಭಾಗದಲ್ಲಿ?
ಲಕ್ಷಕ್ಕೆ ಸೇಲಾದಂಥ ಒಂದು ಓರಿಗಳು, ಅದು ಏನು ಇವತ್ತು ಪಾರ್ಥಸಾರಥಿ ಅಣ್ಣವ್ರ ಹತ್ರ ಇದೆ, ಆ ಓರಿಗಳು ಸಹ ಈ ಒಂದು ಬನ್ನೂರಿನ ಜಾತ್ರೆಗೆ ಬರ್ತಾ ಇದೆ. ತಾರೀಕಿಂದ 14ನೇ ತಾರೀಕುವರೆಗೂ ಈ ಒಂದು ಜಾತ್ರೆ ವೈಬ್ಸ್ ಏನು ಬನ್ನೂರು ಯಾಮದ್ರಾಂಬ ದನಗಳ ಜಾತ್ರೆ ಅದ್ಧೂರಿಯಾಗಿ ನಡೀತದೆ. ಕರ್ನಾಟಕದ ಎಲ್ಲ ಭಾಗದ ರೈತರು, ಯೂತ್ಸ್ ಏನಿದ್ದೀರಿ ಇವತ್ತು ಹಳ್ಳಿಕಾರ್ ಪ್ರೇಮಿಗಳು, ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಈ ಜಾತ್ರೆ.
ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ರಂಗೇಗೌಡ ಮಾತಾಡ್ತಾ ಇರೋದು. ಇವತ್ತು ನಾನು ಬನ್ನೂರಿನ ಹೇಮಾದ್ರಂಬ ಜಾತ್ರೆಗೆ ಬಂದಿದ್ದೀನಿ. ಅಂದರೆ ಭಾರಿ ದನಗಳ ಜಾತ್ರೆ. ಪ್ರಥಮ ಬಾರಿಗೆ ಒಂದು ಎತ್ತು ಬಂದು ಇಳಿದಿದೆ. ಅಲ್ಲಿ ಹೋಗಿ ಮಾತಾಡಿಸಿ ನಮ್ಮ ಜೊತೆ ರಾಹುಲ್ ಗೌಡ್ರು ಇದ್ದಾರೆ, ಅವ್ರನ್ನ ಹೋಗಿ ಕೇಳಿ ಜಾತ್ರೆ ಹೆಂಗೆ ಸೇರುತ್ತೆ ಎಲ್ಲ ಜಾತ್ರೆ ಬಗ್ಗೆ ಇನ್ಫಾರ್ಮೇಷನ್ ತಗೊಳ್ಳೋಣ ಬನ್ನಿ. ಅಣ್ಣ ನಮಸ್ಕಾರ.
ನಮಸ್ತೆ.
ಬನ್ನೂರು ಹೇಮಾದ್ರಂಬ ಜಾತ್ರೆಗೆ ಬಂದಿದ್ದೀವಿ ಅಣ್ಣ, ಜಾತ್ರೆ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡೋಣ.
ನಮಸ್ತೆ, ನನ್ನ ಹೆಸರು ಡಾಕ್ಟರ್ ರಾಹುಲ್ ಗೌಡ ಅಂತೇಳಿ. ಒಂದು ಜಾತ್ರೆ ವೈಬನ್ನು ಕ್ರಿಯೇಟ್ ಮಾಡೋಕ್ಕೆ ಮೊದಲನೇದಾಗಿ ಒಂದು ಇದರ ಒಂದು ಓಪನಿಂಗ್ ಆಗೈತೆ. ಕುಪ್ಪೆಗಾಲದವರಾದ ದೇವರಗುಡ್ಡ ಅವರ ಮಗ ಆದಂತಹ ವಿಶ್ವಾಸ್ ಅವರು ಪ್ರಪ್ರಥಮ ಬಾರಿಗೆ ತಂದು ಕಟ್ಟಿದ್ದಾರೆ. ಅವ್ರಿಗೆ ಧನ್ಯವಾದಗಳನ್ನ ತಿಳಿಸ್ತಾ, ಇವತ್ತು ಸರ್ಕಾರಗಳು ಇದ್ರ ಕಡೆ ಜಾತ್ರೆಗಳ ಕಡೆ ಎಚ್ಚೆತ್ಕೊಂಡು ಜಾತ್ರೆಗೆ ಬೇಕಾದ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸ್ಕೊಡ್ಬೇಕು. ಯಾಕೆಂದರೆ ಇವತ್ತು ನೋಡ್ತಿದ್ದೀವಿ, ಒಬ್ಬ ರೈತ ಒಂದು ಜಾತ್ರೆಯನ್ನು ಮಾಡ್ತಾನೆ ಅಂದರೆ ಅದು ತುಂಬ ಕಷ್ಟಕರ ವಿಷಯವಾಗೈತೆ ಇವತ್ತು. ಅದನ್ನು ಅವನು ಬೆಂಬಲವಾಗಿ ನಿಂತು ಇವತ್ತು ನಾನು ಮಾಡ್ತೀನಿ ಅಂತ ಅವನ ಮುಂದೆ ಬರುವಾಗ ಸರ್ಕಾರಗಳು ಬರಬೇಕು. ಇವಾಗ ನಾವು ನೋಡ್ತಿದ್ದೀವಿ ಸರ್, ಎಲ್ಲ ಕಡೆ ದೊಡ್ಡ ದೊಡ್ಡ ಫಂಕ್ಷನ್ಗಳಿಗೆ ಹೋದರೆ ನಾವು ಬಯೋ ಟಾಯ್ಲೆಟ್ ವ್ಯವಸ್ಥೆನ ಮಾಡಿಕೊಡ್ತಾರೆ. ಬೆಳಗ್ಗೆದ್ದು ರೈತ ತನ್ನ ಓರಿಗಳನ್ನ ಕಟ್ಕೊಂಡು ಇಲ್ಲಿ ಮಲಗಿರ್ತಾನೆ ಜಾತ್ರೆಗಳಲ್ಲಿ. ಬೆಳಗ್ಗೆದ್ದು ಎಲ್ಲಿಗೆ ಹೋಯ್ತಾನೆ ಅವನು? ನಾವು ಇಡೀ ದೇಶಕ್ಕೆ ಪಾಠ ಮಾಡ್ತಾ ಇದ್ದೀವಿ ಸ್ವಚ್ಛ ಭಾರತ ಅಂತ ಹೇಳಿ, ಆದರೆ ಇಲ್ಲಿ ಜಾತ್ರೆಗಳಲ್ಲಿ ಸ್ವಚ್ಛ ಭಾರತ ಇಲ್ಲ. ಸರ್ಕಾರಗಳು ಈ ಕಡೆ ಎಚ್ಚೆತ್ಕೊಂಡು ಬಯೋ ಟಾಯ್ಲೆಟ್ ವ್ಯವಸ್ಥೆ, ಮೂಲಭೂತ ಸೌಕರ್ಯಗಳನ್ನು ಮಾಡಿಕೊಡ್ಬೇಕು. ಈಗ ಹೆಂಗಾಗ್ತೈತೆ ಅಂದರೆ ಸರ್, ಹಂಗಾರೆ ರೈತನ ಮಾನಕ್ಕೆ ಬೆಲೆ ಇಲ್ವಾ?
ಹೌದು,
ಆ ಥರ ಆಯ್ತದೆ. ದಯವಿಟ್ಟು ಸರ್ಕಾರಗಳು ಎಚ್ಚೆತ್ಕೊಂಡು ಎಲ್ಲ ಒಂದು ಏನು ಜಾತ್ರೆಗೆ ಬೇಕಾಗತ್ತೆ ಅದನ್ನು ಕಲ್ಪಿಸ್ಕೊಟ್ರೆ ನಮ್ಮ ಕೃಷಿ ಉಳಿತದೆ ಸರ್.
ಅಂದರೆ ನಮ್ಮ ಸಂಸ್ಕೃತಿನೂ ಮತ್ತು ಎಲ್ಲ ಮುಂದೆ ಬರಬೇಕು, ಮುಂದಿನ ಪೀಳಿಗೆ ಕಂಟಿನ್ಯೂ ಆಗಬೇಕು ಅಂದರೆ ಸರ್ಕಾರ ಈ ಕಡೆ ಜಾತ್ರೆಗಳ ಕಡೆ, ಹಬ್ಬಗಳ ಕಡೆ ಗಮನ ಕೊಟ್ಟು ಮೂಲಭೂತ ಸೌಕರ್ಯ ಒದಗಿಸ್ಕೊಡ್ಬೇಕು ಅಂತ ಹೇಳ್ತಾ ಇದ್ದೀರಾ ಸರ್.
ಹೌದೌದು, ಗಮನ ಕೊಡಬೇಕು, ಒದಗಿಸ್ಕೊಡ್ಬೇಕು ಸರ್. ರೈತನಿಗೆ ಇವತ್ತು ಮುಖ್ಯವಾಗಿ ಬೇಕಾಗಿರೋದು, ನಾವು ಯಾವುದೇ ಮನುಷ್ಯನ ಭಾರತ ದೇಶದಲ್ಲಿ ನಾವು ನೋಡಿದ್ರೆ ಸರ್, ಒಬ್ಬ ಸಿಟಿಸನ್ ಅಂತ ನಾವು ತಗೊಂಡ್ರೆ ಮುಖ್ಯವಾಗಿ ಅವನಿಗೆ ಮೂಲಭೂತ ಸೌಕರ್ಯಗಳು ಬೇಕು. ಇನ್ನೇನು ಕೇಳಲ್ಲ ಸರ್ ರೈತ, ಯಾಕಂದರೆ ತನ್ನ ಮಕ್ಕಳಿಗಿಂತ ಹೆಚ್ಚಾಗಿ ಈ ಓರಿಗಳನ್ನು ಕಾಪಾಡ್ತಾನೆ ರೈತ. ದಯವಿಟ್ಟು ಸರ್ಕಾರಗಳು ಎಚ್ಚೆತ್ಕೊಂಡು ಈ ಕಡೆ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸ್ಕೊಡಿ, ನಮ್ಮ ಕೃಷಿ ಉಳಿತದೆ. ನಮ್ಮ ಕೃಷಿ ಉಳಿದ್ರೆ ನಮ್ಮ ದೇಶ ಉಳಿತದೆ ಅಂತ ಹೇಳೋಕ್ಕೆ ಇಷ್ಟ.
ಕೇಳೋಣ, ಹೇಮಾದ್ರಂಬ ಜಾತ್ರೆಯಲ್ಲಿ ಜಾಸ್ತಿ ಏನು ಸೇರೋದು, ಎತ್ತುಗಳ ಹಸುಗಳ ನಿಮ್ಮ ಭಾಗದಲ್ಲಿ? ಈ ಭಾಗದಲ್ಲಿ
ಸರ್, ಮುಂಚೆ ಸೇರ್ತಿತ್ತಂತೆ, ಈಗ ಮೊದಲನೇ ಬಾರಿ ಒಂದು ಇದನ್ನು ಇನಿಷಿಯೇಷನ್ ತಗೊಂಡು ಬನ್ನೂರಿನ ಎಲ್ಲ ಲೀಡ್ರುಗಳ ಒಂದು ಇದನ್ನು ತಗೊಂಡು ಮಾಡ್ತಿದ್ದೀವಿ. ಸರಿ, ನೋಡ್ಬೇಕು, ಇದು ಪ್ರಪ್ರಥಮ ಬಾರಿಗೆ ಚಿನ್ನವನ್ನು ಅನೌನ್ಸ್ ಮಾಡಿದ್ದೀವಿ. ಎಲ್ಲ ಭಾಗದಿಂದನೂ ರೈತರು ಬರ್ತೀವಿ ಅಂತ ಹೇಳಿದ್ದಾರೆ. ಆಮೇಲೆ ಮುಖ್ಯವಾಗಿ ಹೇಳಬೇಕು ಅಂದರೆ ಇವತ್ತು ಹಳ್ಳಿ ಕಾರಲ್ಲೇ ಪ್ರಪ್ರಥಮ ಬಾರಿಗೆ 18.5 ಲಕ್ಷಕ್ಕೆ ಸೇಲಾದಂಥ ಒಂದು ಹೋರಿಗಳು, ಅದು ಏನು ಇವತ್ತು ಪಾರ್ಥಸಾರಥಿ ಅಣ್ಣವ್ರ ಹತ್ರ ಇದೆ, ಆ ಹೋರಿಗಳು ಸಹ ಈ ಒಂದು ಬನ್ನೂರಿನ ಜಾತ್ರೆಗೆ ಬರ್ತಾ ಇದೆ. ಅದು ಒಂದು ವಿಶೇಷ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಸರ್.
ಓಕೆ ಅಣ್ಣ, ಅಂದರೆ ಜಾತ್ರೆ ತುಂಬು ಜಾತ್ರೆ ಎಷ್ಟನೇ ತಾರೀಕು ಆಗೋದು ಫುಲ್ಲು?
11ನೇ ತಾರೀಕು ಇದರ ಲಾಸ್ಟ್ ಡೇಟನ್ನು ಕೊಟ್ಟಿದ್ದೀವಿ. ಅವತ್ತು ಎಲ್ಲ ಕಂಪ್ಲೀಟ್ ಜಾತ್ರೆ ನಿಮಗೆ ಚಿತ್ರಣ ಸಿಗ್ತದೆ ಸರ್.
ಅಂದರೆ ಅಣ್ಣ, ಜಾತ್ರೆ ಇದು ಎಷ್ಟು ವರ್ಷ ನಿಂತೋಗಿತ್ತು, ಅಂದರೆ ಏನು ಕಾರಣಗಳಿಂದ ನಿಂತಿತ್ತು ಅಂತ ನಿಮಗೆ ತಿಳಿದಿದೆಯಾ?
ಸರ್, ಕೆಲವೊಂದು ಕಾರಣಗಳಿಂದ ನಿಂತಿತ್ತು. ಬನ್ನೂರು ಜಾತ್ರೆ ನಡೀತಿತ್ತಂತೆ ಒಂದು 10-15 ವರ್ಷದಿಂದ, ಅದಕ್ಕಿಂತ ಮುಂಚೆ ಇನ್ನೂ ಜೋರಾಗಿ ನಡೀತಿತ್ತಂತೆ. ಸ್ವಲ್ಪ ಕಾರಣಗಳಿಂದ ಏನು ಪ್ರೈಸ್ ಮನಿ ಇರ್ಬೋದು, ಇದೆಲ್ಲ ಇರೋದ್ರಿಂದ ನಶಿಸೋಗ್ತಿತ್ತು. ಇಲ್ಲ, ಈ ಜಾತ್ರೆ ಉಳಿಬೇಕು, ರೈತರಿಗೆ ಒಂದು ಪ್ರೋತ್ಸಾಹ ಆಯ್ತದೆ ಅಂತೇಳಿ ಇವತ್ತು ತಗೊಂಡು ಮಾಡ್ತಿದ್ದೀವಿ ಸರ್.
ಅಂದರೆ ಅಣ್ಣ, ಯುವಕರು ಹೆಚ್ಚಾಗಿ ಕಟ್ತಾರೆ ಅಂತ ಹೇಳ್ಬೋದು ಅಣ್ಣ. ಪ್ಲಸ್ ಮುಂದೆ ಬಂದು
ಹೌದೌದು, ಈಗ ಕ್ರೇಜ್ ಜಾಸ್ತಿ ಆಗಿದೆ. ಪ್ರತಿಯೊಬ್ಬ ಯುವಕನು ಇವರೇ ಇರ್ಬೋದು ನೋಡಿ, ಆಗಲೇ ಇನ್ನೂ ಜಾತ್ರೆ ನಾಳೆಯಿಂದ ಸ್ಟಾರ್ಟ್ ಆಗ್ತೈತೆ.
ಹೌದು
ಪ್ರಪ್ರಥಮ ಬಾರಿಗೆ ತಂದು ಒಂದು ಕಟ್ಟಿದ್ದಾರೆ.
ಕಟ್ಟಿದ್ದಾರೆ
ಯಾವ ಮಟ್ಟಿಗೆ ಕ್ರೇಜ್ ಇದೆ, ಅವರೆಲ್ಲ ಹೆಚ್ಚು ಕಮ್ಮಿ ಒಂದು 7-8 ಜನ ಬಂದವ್ರೆ, ಕಾಯ್ಕೊಂಡು ಇದ್ದಾರೆ.
ಎಲ್ಲ ಇದು ಯೂತ್ಸೇ ಈಗಿನ.
ಹೌದು, ಇವ್ರಿಗೆಲ್ಲ ಒಂದು ಮೂಲಭೂತ ಸೌಕರ್ಯಗಳು ಸಿಕ್ಕಿದಾಗ ಅವರು ಸಹ ಒಂದು ನಾವು ಕಟ್ತೀವಿ ಅನ್ನೋ ಮುಂದೆ ಬರೋವಂಥವ್ರು ಜಾಸ್ತಿ ಆಯ್ತಾರೆ ಸರ್.
ಅಂದರೆ ಅಣ್ಣ, ಜಾತ್ರೆಯಲ್ಲಿ ಈಗ ನೀರಿನ ವ್ಯವಸ್ಥೆ, ಮೇವಿನ ವ್ಯವಸ್ಥೆ ಎಲ್ಲ ಏನು ಯಾವ ರೀತಿ ಆಗಿದೆ ಅಂತ
ಚೆನ್ನಾಗಾಗಿದೆ ಸರ್. ನೀರಿನ ವ್ಯವಸ್ಥೆ ಇದೆ, ಮೇವಿನ ವ್ಯವಸ್ಥೆ ಏನು ಬೇಕಾಗಿಲ್ಲ ಸರ್, ರೈತನೇ ಮಾಡ್ಕೊಂಡು ಬರ್ತಾನೆ ಮೇವಿನ ವ್ಯವಸ್ಥೆನ.
ಮಾಡ್ಕೊ ಬರ್ತಾರೆ.
ಮತ್ತು ಈ ಒಂದು ಮೂಲಭೂತ ಸೌಕರ್ಯಗಳು ಏನಂತೀವಿ ನಾವು, ಟಾಯ್ಲೆಟ್ ಆಗಿರ್ಬೋದು, ಪ್ರತಿಯೊಂದನ್ನು ಕಲ್ಪಿಸ್ಕೊಡಿ ಅಂತ ಕೇಳ್ಕೊಳ್ತೀನಿ.
ಗೌರ್ಮೆಂಟ್ ಸ್ವಲ್ಪ ಈ ಕಡೆ ಗಮನ ಕೊಡಬೇಕು.
ಗಮನ ಕೊಡಬೇಕು ಸರ್, ಇಲ್ಲ ಅಂತಂದ್ರೆ ಉಳಿಯಲ್ಲ ಸರ್, ನಮ್ಮ ಕೃಷಿನೇ ಉಳಿಯಲ್ಲ ಮುಂದಿನ ದಿನಗಳಲ್ಲಿ.
ಹೌದು,
ಏನು ನಾವು ಆಧುನೀಕರಣ ಯಂತ್ರೋಪಕರಣಗಳನ್ನ ಉಪಯೋಗಿಸಿ ನಾವು ಕೃಷಿ ಮಾಡ್ತೀವಿ ಅಂತಿದ್ದೀವಿ, ಉಳಿಯೋದೇ ಇಲ್ಲ. 75 ಭಾಗ ಇವತ್ತು ಏನು ಹೇಳ್ತೀವಿ, ಪೆಟ್ರೋಲ್ ಡೀಸೆಲನ್ನು ನಾವು ಹೊರಗಡೆ ದೇಶದಿಂದ ತಗೊಬತ್ತಾ ಇದ್ದೀವಿ. ಓಪಕ್ ಅನ್ನೋ ಒಂದು ಸಂಘಟನೆ ಇದೆ ಸರ್, ಅದು ಹೇಳ್ತದೆ ಇನ್ನು 20 ವರ್ಷ ನಾವು ಇದೇ ರೀತಿ ಏನು ಮಣ್ಣಲ್ಲಿ ನಾವು ಖನಿಜ ತೈಲವನ್ನು ತೆಗಿತಾ ಹೋದರೆ ಮುಂದಕ್ಕೆ ಸಿಗದೇ ಇಲ್ಲ ಅಂತ ಹೇಳ್ತಾರೆ. ಕೃಷಿ ಹೆಂಗೆ ಮಾಡೋದು ಇವತ್ತು? ಆಧುನೀಕರಣ ಯಂತ್ರೋಪಕರಣಗಳು ಯೂಸ್ ಮಾಡಿ ಮಾಡ್ತಿದ್ದೀವಲ್ಲ, ಹೆಂಗೆ ಕೃಷಿ ಮಾಡೋದು ಮುಂದಿನ ದಿನಗಳಲ್ಲಿ?
ಕಾರಣ ಇಲ್ಲ ಅಂದರೆ ಜಾನುವಾರುಗಳಿಲ್ಲ ಅಂದ್ರೆ ಮುಂದೆ ಕೃಷಿನೂ ಮಾಡೋಕ್ಕಾಗಲ್ಲ.
ಆಗಲ್ಲ ಸರ್, ಆಗಲ್ಲ.
ಹೌದು,
ಇದೇ ಮುಖ್ಯ ಅಧ್ಯಾಯ, ಹಸುಗಳೇ ಭಾರತ ಕೃಷಿ ಸಂಸ್ಕೃತಿಯ ಮೂಲ ಅಧ್ಯಾಯ ಅಂತ ಹೇಳಕ್ಕೆ ಇಷ್ಟ.
ಅಂದರೆ ಸೈಕಲ್ ತಿರ್ಕೊಂಡು ತಿರ್ಗಾ ಜಾನುವಾರುಗಳ ಹತ್ರ ಬಂದೇ ಬರುತ್ತೆ,
ಹೌದೌದು, ಜಾನುವಾರುಗಳಿಗೆ ಬಂದೇ ಬರಬೇಕು,
ಅವಾಗ ಉಳಿಯುತ್ತೆ ಅಂತ ಹೇಳ್ಬೋದು.
ಕೃಷಿ ಉಳಿತದೆ ಆಗ.
ಜನತೆಗೆ, ರೈತರಿಗೆ ಜಾತ್ರೆ ನೋಡೋಕ್ಕೆ, ಜಾತ್ರೆ ವೈಬ್ಸ್ ಎಂಜಾಯ್ ಮಾಡೋಕ್ಕೆ ಮತ್ತು ಹಸು ತಗೊಳ್ಳೋಕ್ಕೆ ಕೊಳ್ಳೋಕ್ಕೆಲ್ಲ ನಮ್ಮ ಜಾನುವಾರುಗಳು ಯಾವ ರೀತಿ ಇರುತ್ತೆ, ಹಳ್ಳಿಕಾರ ಹಸುಗಳಾಗ್ಬೋದು, ದೇವರು ಈ ಏನೇ ಬನ್ನೂರಮ್ಮ ಹೇಮಾದ್ರಮ್ಮ ಟೆಂಪಲ್ ದೇವಸ್ಥಾನದ ವಿಶೇಷತೆ ಆಗ್ಬೋದು, ಇಲ್ಲಿ ಎಲ್ಲ ನೋಡೋ ಬಗ್ಗೆ ತಿಳ್ಕೊಳ್ಳೋ ಬಗ್ಗೆ ಸ್ವಲ್ಪ ಆಹ್ವಾನ ಕೊಡಿ ಅಣ್ಣ ಎಲ್ಲರಿಗೂ.
ಬಾರಿ ಎಲ್ಲರಿಗೂ 9ನೇ ತಾರೀಕಿಂದ 14ನೇ ತಾರೀಕುವರೆಗೂ ಈ ಒಂದು ಜಾತ್ರೆ ವೈಬ್ಸ್ ಏನು ಬನ್ನೂರು ಯಾಮದ್ರಂಬ ದನಗಳ ಜಾತ್ರೆ ಅದ್ಧೂರಿಯಾಗಿ ನಡೀತದೆ. ಕರ್ನಾಟಕದ ಎಲ್ಲ ಭಾಗದ ರೈತರು, ಯೂತ್ಸ್ ಏನಿದ್ದೀರಿ ಇವತ್ತು ಹಳ್ಳಿಕಾರ್ ಪ್ರೇಮಿಗಳು, ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಈ ಜಾತ್ರೆಯ ಒಂದು ಪ್ರೋತ್ಸಾಹವನ್ನು ಕೊಡಬೇಕು.
ಹಾಗೂ ಎಲ್ಲರೂ ಬಂದು ಜಾತ್ರೆ ವೈಬ್ಸ್ನ ಯಾರು ನೋಡಬೇಕು, ಯಾರು ಮಿಸ್ ಮಾಡ್ಕೊತ ಇದ್ದೀರಿ ಅಂತ ಅನ್ಕೋತಿದ್ರಿ, ದಯವಿಟ್ಟು ನಮ್ಮ ಬನ್ನೂರಿಗೆ ಬನ್ನಿ. ಟಿ ನರಸೀಪುರ ತಾಲೂಕು, ಮೈಸೂರು ಜಿಲ್ಲೆ. ಹಾಗೂ ಓರಿಗಳು ಸೇರೋದಕ್ಕೆ 11ನೇ ತಾರೀಕು 5 ಗಂಟೆವರೆಗೆ ಇದರ ಒಂದು ಲಾಸ್ಟ್ ಡೇಟನ್ನು ಕೊಟ್ಟಿದ್ದೀವಿ. ಅದರೊಳಗೆ ದಯವಿಟ್ಟು ಎಲ್ಲ ರೈತರು ಬರಬೇಕು ಅಂತ ಕೇಳ್ಕೊಳ್ತೀವಿ. 12ನೇ ತಾರೀಕು ದೇವಿಯ ಒಂದು ಬಂಡಿ ನಡೀತದೆ. ನಮ್ಮ ಬಂಡಿಯ ವಿಶೇಷತೆನೇ ಹಂಗಿದೆ. ಯಾವುದಾದ್ರೂ ಒಂದು ರೋಗ ರುಜಿನಕ್ಕೆ ಓರಿಗಳು ತುತ್ತಾಗಿದ್ರೆ ಈ ತಾಯಿಯ ಬಂಡಿಗೆ ಕಟ್ಟಿದ್ರೆ ಎಲ್ಲವೂ ಹೋಯ್ತದೆ ಅನ್ನೋ ಒಂದು ಪ್ರತೀತಿ ಕೂಡ ಇದೆ. ದಯವಿಟ್ಟು ಆ ಥರ ಇರೋ ಎತ್ತುಗಳನ್ನು ಸಹ ತಂದು ಕಟ್ಟಿ ಅಂತ ಈ ಮೂಲಕ ಕೇಳ್ಕೊಳ್ತೀನಿ.
ಜಾತ್ರೆ ಇತಿಹಾಸ ಪೂರ್ವದ್ದು ಇದು. ಇದಕ್ಕೆ ದೊಡ್ಡ ಇತಿಹಾಸನೇ ಇದೆ. ಈ ಜಾತ್ರೆಯಲ್ಲಿ ಮುಖ್ಯ ಉದ್ದೇಶ ತಳಿಗಳ ಅಭಿವೃದ್ಧಿ. ಈ ತಳಿಗಳು ಉಳ್ಕೊಂಡ್ರೇ ನಮ್ಮ ಭೂಮಿ ಉಳ್ಕೊಳ್ಳೋದು. ಭೂಮಿ ಉಳ್ಕೊಂಡ್ರೆ ನಮ್ಮ ಆರೋಗ್ಯ ಉಳ್ಕೊಳ್ಳುತ್ತೆ. ಇಲ್ಲ ಭೂಮಿ ಹಾಳಾದರೆ ಇಡೀ ಆರೋಗ್ಯ ಹಾಳಾಗಿ ಇಡೀ ದೇಶನೇ ಹಾಳಾಗುತ್ತೆ. ಅದಕ್ಕೆ ಇಲ್ಲಿ ಮುಖ್ಯವಾಗಿ ರೈತರಿಗೆ ಬೇಕಾದಂಥ ಮುಖ್ಯ ಈ ತಳಿಗಳು, ಈ ಹಳ್ಳಿಕಾರ್ ತಳಿಗಳು ಏನು ಉಳ್ಕೊಂಡ್ರೆ ಅದು ಇಡೀ ರೈತನ ಒಂದು ಸಂಪತ್ತು. ಆ ಸಂಪತ್ತನ್ನ ಇಲ್ಲಿ ಒಂದು ಜಾತ್ರಾ ಮುಖಾಂತರ ನಾವು ಈ ಒಂದು ಅಭಿವೃದ್ಧಿನ ಪಡಿಸೋವಂಥ ಈ ಹಬ್ಬಗಳನ್ನ ಮಾಡ್ತಾಯಿದ್ವಿ ಈ ಇತಿಹಾಸ ಪೂರ್ವದ. ಅದಕ್ಕೆ ಈ ಹಬ್ಬಕ್ಕೆ, ಈ ಬನ್ನೂರು ಶ್ರೀ ಹೇಮಾದ್ರಂಬ ಹಬ್ಬಕ್ಕೆ ಎಲ್ಲ ಸುತ್ತಮುತ್ತ ಹಳ್ಳಿಗಳ ಜನ ಮತ್ತು ಇಡೀ ಎಲ್ಲ ಕಡೆಯಿಂದ ಬಂದು ಈ ಒಂದು ಜಾತ್ರೆಯನ್ನು ಯಶಸ್ವಿಗೊಳಿಸಬೇಕು ಅಂತ ಹೇಳಿ ಈ ಮುಖಾಂತರ ತಮ್ಮಲ್ಲಿ ಎಲ್ಲವನ್ನು ಕೇಳ್ಕೊಳ್ತಾ ಇದ್ವಿ.
ಆಮೇಲೆ ಇನ್ನೂ ಒಂದಿದೆ, ನಮ್ಮ ಯಾಮಾದ್ರಾಂಬ ದೇವಿಯ ಒಂದು ಪವಾಡನೂ ಇದೆ. ಏನಪ್ಪ ಅಂತ ಅಂದರೆ, ಒಂದು ವರ್ಷದಲ್ಲಿ ಈ ಒಂದು ಬಾರಿ ಮಾತ್ರ 7 ದಿನ ಮಾತ್ರ ದೇವಿ ಪೂಜಿಸಲ್ಪಡ್ತದೆ. ಇದಾದ ಮೇಲೆ ಏನು ಹೂವು ಒಂಬಾಳೆಯನ್ನು ಹಾಕಿ ಟ್ರೆಸರಿಲಿ ಕ್ಲೋಸ್ ಮಾಡಿದ್ರೆ ಅದು ಇವತ್ತು ವಿಜ್ಞಾನಕ್ಕೆ ವಿರುದ್ಧವಾಗೈತೆ. ನೆಕ್ಸ್ಟ್ ವರ್ಷ ತರುವಾಗ ಸರ್ ಆ ಹೂವು ಮತ್ತು ಒಂಬಾಳೆ ಬಾಡಿರೋದಿಲ್ಲ ಸರ್. ಇದು ವಿಜ್ಞಾನಕ್ಕೆ ವಿರುದ್ಧ ಅನ್ಬೋದು. ಆ ತಾಯಿಯ ಪವಾಡ ಇದು. ದಯವಿಟ್ಟು ಎಲ್ಲರೂ ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಈ ತಾಯಿಯ ಒಂದು ಕೃಪೆಗೆ ಪಾತ್ರ ಆಗಬೇಕು ಅಂತ ಈ ಮೂಲಕ ಕೇಳ್ಕೊಳ್ತೀನಿ ಸರ್.
ಅಣ್ಣ, ತುಂಬ ಖುಷಿ ಆಯ್ತು ಅಣ್ಣ. ಪ್ರಥಮ ಬಾರಿಗೆ ಈ ಎತ್ನಾಕೋ ಬಂದಿದ್ದಾರೆ ಯುವಕರು ಅಣ್ಣ. ಈ ಜಾತ್ರೆಯಲ್ಲಿ ಇವ್ರನ್ನ ಗುರುತಿಸಿ ಫಸ್ಟು ಒಂಥರ ಆರಂಭ ಮಾಡಿದ್ದಾರೆ ಅಂತಲೇ ಹೇಳ್ಬೋದು.
ಹೌದು
ಇವ್ರಿಗೆ ಏನೋ ಒಂದು ಕೊಡುಗೆ ನಿಮ್ಮ ಕಡೆಯಿಂದ ಒಂದು ಗಿಫ್ಟ್ ಕೊಡಿ ಅಣ್ಣ.
ಹೌದೌದು. ಏನು ಗಿಫ್ಟ್ ಕೊಡುವ?
ಏನಾರ ಕೊಡಿ ಅಣ್ಣ.
ಜಾತ್ರೆ ಮುಗಿಲಿ ಸರ್, ಕೊಡುವ.
ಅದೇ ಅಣ್ಣ, ಜಾತ್ರೆ ಮುಗಿದ ಮೇಲೆ ಕೊಡಿ ಅಣ್ಣ.
ಆಯಿತು ಸರ್, ಆಯಿತು ಆಯ್ತು ಆಯಿತು ಆಯಿತು ಸರ್, ಆಯಿತು ಆಯಿತು ಆಯಿತು.
ಆರಂಭ ಮಾಡಿರೋದೇ ಫಸ್ಟ್ನೇ ಬಸವಣ್ಣ ಬಂದು ಕಾಲಿಕ್ಕಿರೋದು ಇದು ಮೈದಾನಕ್ಕೆ. ತುಂಬ ಖುಷಿ ಆಯಿತು ನೋಡಿ.
Okay okay sir, okay.
okay ಅಣ್ಣ, thank you.